ಸರ್, ಈಗ ಇದು ಎಷ್ಟು ಕೆಜಿ ಬರುತ್ತೆ ಸರ್?
ಸರ್, ಇದು 11ರಿಂದ 12 ಕೆಜಿ ಬರುತ್ತೆ ಸರ್. 1 ಇಂಚ್ ದಪ್ಪ ಬರುತ್ತೆ ಸರ್. 2 ವರ್ಷ ಇದ್ರದ್ದು ನಾವು ಲೈಫ್ ವ್ಯಾರಂಟಿ ಕೊಡ್ತಾ ಇದ್ದೇವೆ ಸರ್ ಈಗ.
ಸರ್ ನಮಸ್ಕಾರ.
ನಮಸ್ಕಾರ ಸರ್.
ಸರ್, ತಮ್ಮ ಒಂದು ಪರಿಚಯ ಮಾಡಿಕೊಡಿ, ಒಂದು ತಮ್ಮ ಒಂದು ಸಂಸ್ಥೆಯ ಬಗ್ಗೆ ಮಾಹಿತಿ ತಿಳಿಸ್ಕೊಡಿ ಸರ್.
ಸರ್, ನನ್ನ ಹೆಸರು ನಂಜುಂಡೇಶ್ ಅಂತ ಹೇಳಿ.
ಹಾ,
ನಮ್ದು ಕಂಪ್ನಿ ಬಂದ್ಬಿಟ್ಟು ನ್ಯಾಷನಲ್ ಉದ್ಯೋಗ, ಹುಬ್ಳಿ.
ಓಕೆ.
ಸರ್, ನಾವು ಸುಪ್ರೀಂದು ಡಿಸ್ಟ್ರಿಬ್ಯೂಟರ್. ಹೆಚ್ಚಿನದಾಗಿ ನಾವು ಮಾಡ್ತಾ ಇರೋದು ಇದು cow mat ಸರ್.
ಹಾ
ಈಗ ನಾವು ಒಳ್ಳೆ 2 ವರ್ಷದಿಂದ ಇದನ್ನ ಮಾಡ್ತಾ ಇದ್ದೀವಿ. ಕನಿಷ್ಠ ಏನಿಲ್ಲ ಅಂದ್ರೂ ಒಂದು 7ರಿಂದ 8 ಸಾವಿರ ಮ್ಯಾಟು ಪ್ರತಿ ವರ್ಷ ಮಾರ್ತಾ ಇರೋದು. ಅದು ಅಲ್ಲದೆ ಇದರದೊಂದು ರೆಸ್ಪಾನ್ಸಿಬಲ್ ಬಹಳ ಒಳ್ಳೆ ಚೆನ್ನಾಗಿದೆ. ಯಾಕಂದ್ರೆ ಇದು ಲೈಟ್ ವೇಟ್ ಇರೋದ್ರಿಂದ, ಆಮೇಲೆ ಎಲ್ಲಾ ರೈತರಿಗೂ ಇದ್ರದ್ದು ಅನುಕೂಲ ಹೆಂಗಪ್ಪ ಅಂತಂದ್ರೆ ಯೂಸ್ ಮಾಡೋದು ಬಹಳ ಈಸಿ. ಹಗುರ ಇರೋದ್ರಿಂದ ತಮ್ಮ ಕೊಟ್ಟಿಗೆನ ಕ್ಲೀನ್ ಮಾಡಕ್ ಅನುಕೂಲ ಆಗುತ್ತೆ. ಆಮೇಲೆ ಆಕಳುಗಳು ಸಹಿತ ಇದ್ರ ಮೇಲೆ ಮಲಗ್ಲಿಕ್ಕೆ ಬಹಳ ಇಷ್ಟಪಡ್ತವೆ. ಸೊ ಇದರಿಂದ ಹಾಲಿನ ಇಳುವರಿನೂ ಜಾಸ್ತಿ ಆಗ್ತಾ ಐತಿ. ಆನಂತರ ಅದು ತಿಂತಾ ಇರ್ತಕ್ಕಂಥ ಮೇವು ಮೈಗೆ ಹತ್ತುತ್ತತೆ. ಅದರಿಂದ ಹಾಲಿನ ಒಂದು ಗುಣಮಟ್ಟನ ಸಹಿತ ಜಾಸ್ತಿ ಇರುತ್ತೆ. ಸೊ ಇದೆಲ್ಲ ಕಾರಣದಿಂದ ಪ್ರತಿದಿನಾನು ಇದ್ರದ್ದು ಸೇಲ್ಸ್ ಜಾಸ್ತಿನೇ ಆಗ್ತಾ ಇದೆ.
ಓಕೆ ಸರ್, ಈಗ ಇದು ಏನೇನು ಸೈಜಲ್ಲಿ ಬರುತ್ತೆ ಸರ್?
ಸರ್, ಇದು ಈಗ ಸದ್ಯದಲ್ಲಿ ಬರ್ತಾ ಇರೋದು 8 ಬೈ 4.5.
8 ಬೈ 4.5.
ಹೌದು ಸರ್.
ಓಕೆ
ಇನ್ ಫ್ಯೂಚರ್ ನಾವು 6 4 ತರಿಸೋ ವ್ಯವಸ್ಥೆ ಮಾಡ್ತಾ ಇದ್ದೇವೆ. ಸೊ ಇದಕ್ಕೊಂದು ಟೈಮ್ ಬೇಕಾಗ್ತದೆ.
ಓಕೆ ಸರ್, ಈಗ ಇದು ಎಷ್ಟು ಕೆಜಿ ಬರುತ್ತೆ ಸರ್?
ಸರ್, ಇದು 11ರಿಂದ 12 ಕೆಜಿ ಬರುತ್ತೆ ಸರ್.
ಹಾಂ
1 ಇಂಚ್ ದಪ್ಪ ಬರುತ್ತೆ ಸರ್. 2 ವರ್ಷ ಇದ್ರದ್ದು ನಾವು ಲೈಫ್ ವ್ಯಾರಂಟಿ ಕೊಡ್ತಾ ಇದ್ದೇವೆ ಸರ್ ಈಗ.
ಓಕೆ ಸರ್, ಇದು ನಾವು ಕೆಲವೊಬ್ರು ಹೇಳ್ತಾರೆ ರೈತರು ರಬ್ಬರ್ ಮ್ಯಾಟ್ ಎಲ್ಲ ಕಟ್ ಆಗುತ್ತೆ ಅಂತ ಹೇಳ್ತಾರಲ್ಲ, ಇದನ್ನು ಆ ಥರ ಕಟ್ ಏನಾಗುತ್ತೆ?
ಸರ್, ಇದು ಇಲ್ಲಿ ನಿದರ್ಶನ ಇಲ್ಲೇ ಇದೆ ಸರ್.
ಹಾಂ ಸರ್.
ಜಫ್ರಾಬಾದಿ ಎಮ್ಮೆ.
ಹಾಂ ಸರ್.
ಅದು ಕೋಣ. ಅದು ಕನಿಷ್ಠ ಏನಿಲ್ಲ ಅಂದ್ರೆ ಒಂದು 8 ಕ್ವಿಂಟಲ್ ಇಂದ 1 ಟನ್ ತನಕ ನಾವು ವೇಟ್ ಬರ್ತಾ ಇದೆ ಸರ್.
ಹಾಂ ಸರ್. ಅಂದ್ರೆ ಇದು ಕೃಷಿ ಮೇಳದಲ್ಲೇ ಇದೆಲ್ಲ ಅದೇನಾ ಸರ್ ಇದು?
ಹೌದು ಸರ್, ಹೌದು ಹೌದು ಹೌದು. ಜಫ್ರಾಬಾದಿ ಕೋಣ ನಮ್ಮ ಅದಕ್ಕೋಸ್ಕರನೇ ಡೇ ಫಸ್ಟ್ ಇಂದ ಹಾಕಿದ್ದೇವೆ ಸರ್. ಇವತ್ತು ಮೂರನೇ ದಿವಸ.
ಹಾಂ,
ಒಂದು ಚೂರು ಡ್ಯಾಮೇಜ್ ಆಗೋದಾಗ್ಲಿ, ಯಾವ ತರ ಥಿಕ್ನೆಸ್ ಕಡಿಮೆ ಆಗೋದಾಗ್ಲಿ ಯಾವ್ದು ಆಗಿಲ್ಲ ಸರ್.
ಅಂದ್ರೆ ಹೆವಿ ವೇಟ್ ಇದ್ರು ಏನೋ ಪ್ರಾಬ್ಲಮ್ ಆಗಲ್ಲ.
ಹಾ, ಹೌದು ಸರ್, 100% ಹೆವಿ ವೇಟ್ ಏನೋ 1.5 ಟನ್ ಅದ್ರದ್ದು ನಾವು ಕ್ಲೇಮ್ ಮಾಡ್ತೇವೆ. ಅಷ್ಟು ಯಾವುದು ವೇಟ್ ಬರಲ್ಲ. ಬರೋದೇನಿದ್ರು 500ರಿಂದ 800 ಕೆಜಿ ಅಷ್ಟೇ ಹಸುಗಳು ವೇಟ್ ಇರುತ್ತೆ. ಸೊ ಇದಕ್ಕೆ ಯಾವುದೇ ತರದ ಸಮಸ್ಯೆ ಇಲ್ಲ ಸರ್.
ಓಕೆ ಸರ್, ಈಗ ಇಲ್ಲಿ ರೈತ ಬಂದವ್ರು ಏನು ಕೃಷಿ ಮೇಳಕ್ಕೆ ಬಂದಿದಾರಲ್ಲ, ಅವರು ಇಲ್ಲಿ ಬಂದು ಇಲ್ಲಿ ನೋಡಿ ಇದ್ರ ಬಗ್ಗೆ ಮಾಹಿತಿ ಪಡ್ಕೊಂಡು ಇಲ್ಲೇ ತಗೊಂಡು ಹೋಗ್ತಾರೆ. ಸೊ ಈ ವಿಡಿಯೋನ ಇನ್ನೊಂದು 10 ದಿವಸ ಆದ್ಮೇಲೆ ನೋಡೋ ರೈತರು ಇದನ್ನ ತಗೋಬೇಕಂದ್ರೆ ಏನ್ ಮಾಡ್ಬೇಕು ಸರ್?
ಸರ್, ನಮ್ಗೆ ಒಂದು ನಮ್ಮ ಕೊಟ್ಟಿರೋ ಕೆಳಗೆ ಕೊಟ್ಟಿರೋ ಫೋನ್ ನಂಬರಿಗೆ ನೀವು ಫೋನ್ ಮಾಡ್ರಿ.
ಹಾಂ ಸರ್.
ನಾವು ನೀವು ಯಾವ ಜಾಗದಲ್ಲಿ ಇರ್ತೀರೋ ಆ ಜಾಗಕ್ಕೆ ಕಳಿಸೋ ವ್ಯವಸ್ಥೆ ಮಾಡ್ತೇವೆ ಸರ್. ಅಂದ್ರೆ ತಾಲೂಕಾ ಪ್ಲೇಸ್ ನಲ್ಲಿ ನಾವೆಲ್ಲ ಟ್ರಾನ್ಸ್ಪೋರ್ಟಿಗೆ ಹಾಕ್ತೇವೆ. ಇಲ್ಲ ಕ್ವಾಂಟಿಟಿ ಜಾಸ್ತಿ ಇತ್ತು, 20 ಶೀಟ್ಗಿಂತ ಜಾಸ್ತಿ ಇತ್ತು ಅಂತಂದ್ರೆ ನಿಮ್ಮ ಮನೆ ಬಾಗಿಲಿಗೆ ನಮ್ ಗಾಡಿ ಬರುತ್ತೆ. ಬಂದು ನಾವು ಅದನ್ನ ಕೊಟ್ಟು ಅಲ್ಲಿಂದ ನಿಮ್ಮ ಹತ್ರ ಕ್ಯಾಶ್ ಕಲೆಕ್ಟ್ ಮಾಡ್ತೇವೆ ಸರ್.
ಸರ್, ಇದು ಮಿನಿಮಮ್ ಎಷ್ಟು ವರ್ಷ ಬಾಳಿಕೆ ಬರುತ್ತೆ?
ಸರ್, ಮಿನಿಮಮ್ ಇದ್ರದ್ದು ಕಂಪ್ನಿಯವರು ಕ್ಲೇಮ್ ಪ್ರಕಾರ 5 ವರ್ಷ ಸರ್. ನನ್ನ ಪ್ರಕಾರ ಏನಿಲ್ಲ ಅಂದ್ರೆ 3 ವರ್ಷ ಅಂತೂ ಬಂದೇ ಬರುತ್ತೆ sir.
Okay sir. Sir, ಇಷ್ಟೊತ್ತು ಮಾಹಿತಿ ತಿಳಿಸ್ಕೊಡೋದಕ್ಕೆ ಧನ್ಯವಾದಗಳು sir.
Thank you sir, thank you so much.